Ayush T V ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ಇವತ್ತಿನ ಮನೆಮದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಹಾಗೆ ಬಹಳಷ್ಟು ಜನಗಳಲ್ಲಿ ನಮ್ಮ ಈಗಿನ ಒಂದು ಜನ್ರೇಷನ್ಗೆ ತಕ್ಕನಂತೆ ಇರ್ತಕ್ಕಂಥ ಸಮಸ್ಯೆ ಏನಪ್ಪ ಅಂತಂದರೆ ಲೈಂಗಿಕ ಸಮಸ್ಯೆಗಳು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇದೆ. ಲೈಂಗಿಕ ಸಮಸ್ಯೆ ಅಂದರೆ ಸಣ್ಣವರಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ ತಪ್ಪಾಗಿ ತಿಳ್ಕೊಬಾರ್ದು. ಯಾಕಂತಂದರೆ ಚಿಕ್ಕ ಮಕ್ಕಳಿದ್ದಾಗ, ಹುಡುಗರಾಗಿದ್ದಾಗ ಆವಾಗ ಮಕ್ಕಳನ್ನ ಏನು ಮಾಡ್ತೀವಿ ಅಂದರೆ ಹಾಸ್ಟ್ಲಲ್ಲೋ ಅಲ್ಲೋ ಇಲ್ಲೋ ತಗೊಂಡೋಗಿ ಸೇರಿಸ್ಬಿಡ್ತೀವಿ. ಸೇರಿಸಿದಾಗ ಏನಾಗುತ್ತೆ ಅಂತಂದರೆ ಅವರು ಇವರು ಒಳ್ಳೆಯವರಾಗಿದ್ದರು ಜೊತೆಗಿರ್ತಕ್ಕಂಥವ್ರು ಒಳ್ಳೆಯವರಾಗಿರೋದಿಲ್ಲ. ಅಲ್ಲಿ ಕೆಲವರಿಗೆ ಕೆಟ್ಟ ಅಭ್ಯಾಸಗಳನ್ನ ಕಲಿಸ್ಕೊಡ್ತಾರೆ. ಒಂದು ಬಾಯಿ ತಪ್ಪಿ ಮಾತಾಡೋದಾಗಲಿ, ಅಂದರೆ ಬೈಯೋಗಳಾಗಲಿ, ಅಥವಾ ನೀಚ ಪ್ರವೃತ್ತಿ, ಅನ್ಸು ಪಾನ್ ಪರಾಗಗಳು ಕೆಲವು. ಅದೇ ರೀತಿಯಾಗಿ ಇನ್ನೊಂದು ಕೆಟ್ಟ ಅಭ್ಯಾಸನ ಹೇಳಿಕೊಡ್ತಾರೆ. ಏನು ಅಂದರೆ ಹಸ್ತಪ್ರಯೋಗಗಳು ಮಾಡ್ಕೊಳ್ತಕ್ಕಂಥ ಒಂದು ಸಮಸ್ಯೆನ ಈ ಮಕ್ಕಳಿಗೆ ಅಲ್ಲಿಂದಾನೇ ಪ್ರೋತ್ಸಾಹ ಕೊಡ್ತಾ ಬರ್ತಾರೆ. ಆವಾಗ ಏನಾಗ್ತಾರೆ ಅಂದರೆ ಅಲ್ಲಿಂದ ಜನ್ರೇಷನ್ ಆಚೆ ಬಂದ ಕೂಡಲೇ ಅವರಿಗೆ ಬರ್ತಾ ಬರ್ತಾ ಹದಿನೆಂಟು ವರ್ಷ ತುಂಬೋದ್ರ ಒಳಗಾಗಿ ಇವ್ರಿಗೇನಾಗುತ್ತೆ ಅಂತಂದರೆ ಧಾತು ಕ್ಷೀಣತೆ ಅಂತ ಕರಿತೀವಿ. ಧಾತು ಅಂದರೆ ದೇಹದಲ್ಲಿರ್ತಕ್ಕಂಥ ಶುಕ್ಲಕಣಗಳು ಅಂತ ನಾವು ಕರೀತಕ್ಕಂಥದ್ದು. ಅದನ್ನು ಓಜಸ್ಸು ರಜಸ್ಸು ಅಂತೇಳಿ ಕೆಲವು ಎರಡು ವಿಧಗಳಿದ್ದಾವೆ. ರಜಸ್ಸು ಬಂದು ಹೆಣ್ಣು ಮಕ್ಕಳಲ್ಲಿದ್ದರೆ ಓಜಸ್ಸು ಅನ್ನೋದು ಗಂಡಸರಲ್ಲಿರ್ತದೆ. ಈ ಓಜಸ್ಸಿಗೆ ನಾವು ಸರಿಯಾದ ಆಹಾರ ಪದಾರ್ಥಗಳನ್ನು ಮತ್ತು ಅದಕ್ಕೆ ತಕ್ಕನಂಥ ಔಷಧಿಗಳನ್ನು ನಾವು ಸೇವನೆ ಮಾಡಲೇಬೇಕಾಗುತ್ತೆ. ಸೇವನೆ ಮಾಡಿದಾಗ ಮಾತ್ರ ಆ ಸಮಸ್ಯೆ ಬಗೆಹರಿತದೆ. ಈ ಮಕ್ಕಳಲ್ಲಿ ಈ ಬರ್ತಕ್ಕಂಥ ಈ ಓಜಸ್ಸಿನ ಕ್ಷೀಣತೆ ಅನ್ನೋದನ್ನ ಏನಾಗುತ್ತೆ ಅಂತಂದರೆ ಬರ್ತಾ ಬರ್ತಾ ಮದುವೆ ಆಗೋಕ್ಕೂ ಮೊದಲೇ ಆ ಮಕ್ಕಳಲ್ಲಿ ಅಂಗ ಸ್ಖಲನ ಆಗ್ಬೋದು ಆಗ್ಬೋದು ಮತ್ತು ಶೀಘ್ರ ಸ್ಖಲನ ಆಗ್ಬೋದು. ಇವೆಲ್ಲ ಕೂಡ ಸರಿಯಾಗಿ ಅಂಗ ಎದ್ದೇಳದೆ ಇರ್ತಕ್ಕಂಥದ್ದಾಗ್ಬೋದು. ಈ ಸಮಸ್ಯೆಗಳು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಅದೇ ರೀತಿ ಏನಾಗುತ್ತೆ ಅಂತಂದರೆ ಕೆಲವರಿಗೆ ಮದುವೆ ಆಗ್ತದೆ. ಮದುವೆ ಆದಮೇಲೆ ಕೆಲವರಿಗೆ ಈ ಅಂಗಸ್ಖಲನ ಅನ್ನೋದು ಅಥವಾ ಅಂಗಸ್ತಂಭನ ಆಗೋದಾಗಲಿ ಇವು ಪರಿಪೂರ್ಣವಾಗಿ ಸ್ಥಗಿತಗೊಳ್ತಾ ಬರ್ತಾ ಇರ್ತವೆ. ಅದಕ್ಕೆ ತಕ್ಕನಂತೆ ಏನಾಗುತ್ತೆ, ಮಕ್ಕಳು ಆಗ್ತವೆ. ಮಕ್ಕಳು ಕೆಲವರು ಮಕ್ಕಳಾಗೋದೇ ಇಲ್ಲ. ಯಾಕಂದರೆ ಸ್ಪರ್ಮ್ ಕೌಂಟ್ ಅನ್ನೋದು ಪೂರ್ತಿ ಡೆಡ್ ಆಗಿರುತ್ತೆ, ಪೂರ್ತಿ ಡೆಡ್ ಆಗಿರ್ತದೆ ಕೆಲವರಿಗೆ. ಇನ್ನು ಕೆಲವರಿಗೆ ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಈ ರೀತಿ ಪರ್ಸೆಂಟೇಜ್ ಇರುತ್ತೆ, ಅವ್ರಿಗೆ ಮಕ್ಕಳಾಗೋದಿಲ್ಲ. ನಾವು ಅವ್ರೇನು ಮಾಡ್ತಾರಂದರೆ ಇಡೀ ದೇವಸ್ಥಾನಗಳು, ಎಲ್ಲೆಲ್ಲಿ ಜ್ಯೋತಿಷಿಗಳಿದ್ದಾರೆ, ಎಲ್ಲೆಲ್ಲಿ ಒಳ್ಳೊಳ್ಳೆ ಆಸ್ಪತ್ರೆಗಳಿದ್ದಾವೆ ತಿರುಗ್ತಾನೇ ಇರ್ತಾರೆ. ಜೀವನ ಪೂರ್ತಿ ತಿರುಗ್ತಾ ಇರ್ತಾರೆ. ಐದು ವರ್ಷ, ಹತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷ ಆದರೂ ತಿರುಗ್ತಾ ಇರ್ತಾರೆ. ಅವ್ರು ಹೇಳ್ತಕ್ಕಂಥ ಮೆಡಿಸಿನ್ಸ್ನ ಬಳಸ್ತಾ ಇರ್ತಾರೆ. ಆದರೆ ಇಲ್ಲಿ ವೀರ್ಯಕಣಗಳನ್ನೋದು ಉತ್ಪತ್ತಿ ಆಗೋದಿಲ್ಲ. ಕೆಲವು ಈಗ ಬಂದಿದೆ ಹೊಸದಾಗಿ ಯಾವುದು I V F ಅಂತೇಳಿ ಕೆಲವೆಲ್ಲ ಬರ್ತಾ ಇದ್ದಾವೆ. ಎಲ್ಲ ಆಸ್ಪತ್ರೆಗಳಲ್ಲೂ ಇವಾಗ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಕಾರಣ ಏನಂದರೆ ವರ್ಲ್ಡ್ ಆರ್ಗನೈಸೇಷನ್ ಪ್ರಕಾರ ಅಲ್ಲಿ ವೀರ್ಯಕಣಗಳು, ಗಂಡಸರಲ್ಲಿ ಬರ್ತಕ್ಕಂಥ ವೀರ್ಯಕಣಗಳು ಐವತ್ತರಿಂದ ಅರವತ್ತು ಪರ್ಸೆಂಟ್ಗೆ ಇಳಿದೋಗಿದೆ ಅಂತಂದಾಗ ಇನ್ನು ಮುಂದೆ ಮಕ್ಕಳ ಸಮಸ್ಯೆ ಹೇಗೆ ಅನ್ನೋದನ್ನು ಪ್ರತಿಯೊಬ್ಬರನ್ನು ಕಾಡ್ತಾ ಇರ್ತದೆ. ಅಂಥ ಸಮಸ್ಯೆಗಳಿಗೆ ಬಹಳಷ್ಟು ರೀತಿಯಲ್ಲಿರ್ತಕ್ಕಂಥ ವೈದ್ಯಗಳು ನಮ್ಮ ಆಯುರ್ವೇದ ಪಾಂಡಿತ್ಯದಲ್ಲಿ ಬಹಳಷ್ಟಿದ್ದಾವೆ. ನಮ್ಮ ಹಿರಿಯರಾಗ್ಬೋದು, ಗುರು ಹಿರಿಯರಾಗ್ಬೋದು, ಋಷಿಮುನಿಗಳಾಗ್ಬೋದು, ಅವರು ಸೂಚಿಸತಕ್ಕಂಥ ಬಹಳಷ್ಟು ಮನೆ ಮದ್ದು ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಮೂಲಿಕೆಗಳನ್ನು ತೋರಿಸ್ಕೊಡ್ತೀನಿ. ತೋರಿಸ್ಕೊಟ್ಟಾಗ ಏನಾಗುತ್ತೆ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಮೂಲಿಕೆಗಳನ್ನ ನೀವು ನೋಡ್ಕೊಳ್ಳಿ, ನೋಡಿಕೊಂಡು ಅದನ್ನು ಶೇಖರಣೆ ಮಾಡ್ಕೋಬೋದು. ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಕೆಲವು ಐಟಮ್ಗಳು ಸಿಗ್ತವೆ, ಅದನ್ನು ಶೇಖರಣೆ ಮಾಡಿಕೊಂಡು ಆ ಒಂದು ಸಮಸ್ಯೆನ ನೀವು ದೂರ ಮಾಡ್ಕೊತ ಬರ್ಬೋದು. ಅಕಸ್ಮಾತ್ ನಿಮ್ಮ ಕೈಲಿ ಆಗಿಲ್ಲ ಅಂತಂದಾಗ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಇರ್ತವೆ, ಕಲಿಸ್ಕೊಡ್ತೀವಿ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂತಂದರೆ ನೋಡಿ, ಅಶ್ವಗಂಧ ಅಂತ ನಮ್ಮ ಇದರಲ್ಲಿ ಸಿಗುತ್ತೆ. ಅಶ್ವಗಂಧ ಅಂದರೆ ಅದರ ಅರ್ಥ ಏನು ಅಂತಂದರೆ, ಅಶ್ವ ಅಂದರೆ ಕುದುರೆ. ಕುದುರೆಯ ಪಕ್ಕದಲ್ಲಿ ನಾವು ಹೋಗಿ ಕೂತ್ಕೊಂಡು ನಿಂತ್ಕೊಂಡಾಗ ಅದರ ಸ್ಮೆಲ್ ಬರ್ತದೆ. ಗಂಧ ಅಂದರೆ ಸ್ಮೆಲ್. ಆ ಸ್ಮೆಲ್ಲು ಯಾವ ರೀತಿ ಇರುತ್ತೋ ಆ ರೀತಿ ಇರುತ್ತೆ ಈ ಒಂದು ಮೂಲಿಕೆ. ಅದನ್ನು ಮೂಗತ್ರ ಇಟ್ಕೊಂಡಾಗ ಆ ಮೂಲಿಕೆಯನ್ನು ತಗೊಬಂದು ಸೇಮ್ ಪರಿಮಳ ಇಲ್ಲಿ ಹೊಡಿತಾ ಇರ್ತದೆ. ಅದಕ್ಕೆ ಅಶ್ವಗಂಧ ಅಂತ ಕರೆದ್ರು. ಅದೇ ರೀತಿ ಅದು ಅದರಷ್ಟೇ ಬಲಶಾಲಿಯಾಗಿರ್ತಕ್ಕಂಥ ಮೂಲಿಕೆ ಅಂತಲೂ ಕರೀತಾರೆ ಅದನ್ನು. ಅದನ್ನು ನಾವೇನು ಮಾಡಬೇಕು ಅಂತಂದ್ರೆ, ಅದ್ರ ಜೊತೆಗೆ ಶತಾವರಿ ಅಂತ ಬರುತ್ತೆ. ಇದನ್ನು ಹಲವು ಮಕ್ಕಳ ತಾಯಿ ಅಂತ ಕರಿತೀವಿ. ಯಾವ ರೀತಿ ಅಂತಂದರೆ, ಒಂದು ಗಿಡ ಇರುತ್ತೆ, ಅದಕ್ಕೆ ನೂರಾರು ಗಡ್ಡೆಗಳು ಒಳಗಡೆ ಬಿಟ್ಕೊಂತದೆ. ಅದಕ್ಕೆ ಶತಾವರಿ ಅಂತ, ಶತ ಅಂದರೆ ನೂರು, ನೂರು ಮಕ್ಕಳ ತಾಯಿ ಅಂತಲೂ ಕರೀತಾರೆ ಅದನ್ನು. ಅದೇ ರೀತಿ ಕಪಿಕಚ್ಚು ಅಂತ ಕರಿತೀವಿ. ಈ ಕಪಿಕಚ್ಚು ಅಂದರೆ ನೋಡಿ, ಅದನ್ನು ನಾವು ನಸುಗುನ್ನಿ ಬೀಜ ಅಂತಲೂ ಕರಿತೀವಿ. ನಸುಗುನ್ನಿ ಅಂತಂದ್ರೆ ವಿಪರೀತ ಚೆನ್ನಾಗಿ ಒಳ್ಳೆ ಟೇಸ್ಟು ಇರುತ್ತೆ. ಹಳೆ ಕಾಲದಲ್ಲಿ ಇದನ್ನು ಸಣ್ಣ ಸಣ್ಣ ಪೀಸುಗಳು ಮಾಡಿ, ಚಿಪ್ಪೆ ಸುಳಿದ್ಬಿಟ್ಟು ಪೀಸುಗಳು ಮಾಡಿ ವಾರಕ್ಕೋ ಹದಿನೈದು ದಿನಕ್ಕೋ ಯಾವಾಗಲಾದರೂ ಈ ಬೇಳೆ ಸಾರುಗಳು ಮಾಡ್ತೀವಲ್ಲ, ಆ ರೀತಿ ಆ ಬೇಳೆ ಸಾರುಗಳ ಥರ ಮಾಡಿಕೊಂಡು ಪ್ರತಿಯೊಬ್ಬರು ಊಟ ಮಾಡ್ತಾಯಿದ್ರು. ಆದರೆ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ಅದನ್ನು ನಾವು ಬಿಟ್ಟುಬಿಟ್ಟು ಪಕ್ಕಕ್ಕೆ ಬಂದ್ಬಿಟ್ಟು ಇಲ್ಲ ಸಲ್ಲದ ಯಾವುದೋ ಅಂಗಡಿಗಳಲ್ಲಿ ಸಿಗ್ತವೆ ಹೋಗೋದು, ಆ ಬೇಳೆಗಳು ತರೋದು, ಕೆಮಿಕಲ್ಗಳೆಲ್ಲ ತುಂಬಿರ್ತಾರೆ. ಇಂಥವಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಮಾರು ಹೋಗ್ಬಿಟ್ಟು ನಮ್ಮ ದೈನಿತ್ಯದ ಆಹಾರ ಪದಾರ್ಥಗಳನ್ನು ಬಿಟ್ಟುಬಿಟ್ಟಿದ್ದೀವಿ, ಭಾಳಷ್ಟು ರೀತಿಯಲ್ಲಿ ಬಿಟ್ಬಿಟ್ಟಿದ್ದೀವಿ. ಆ ರೀತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಮತ್ತೆ ನೀವು ಶೇಖರಣೆ ಮಾಡ್ಕೋಬೇಕು. ಶೇಖರಣೆ ಮಾಡಿಕೊಂಡು ನಾನು ಹೇಳಿರ್ತಕ್ಕಂಥ ಈ ಅಶ್ವಗಂಧ ಆಗ್ಬೋದು, ಶತಾವರಿ ಆಗ್ಬೋದು, ಕಪಿಕಚ್ಚು ಬೀಜ ಆಗ್ಬೋದು, ಇದನ್ನು ನಸುಗುನ್ನಿ ಬೀಜ ಅಂತಲೂ ಕರೀತಾರೆ. ಇವನ್ನ ಏನು ಮಾಡ್ತೀರಂದ್ರೆ ಅರ್ಧ ಅರ್ಧ ಕೆ ಜಿ ತಗೊಳ್ಳಿ, ಅಥವಾ ನಿಮ್ಗೆ ಒಂದೊಂದು ಕೆ ಜಿ ಸಿಗ್ತಾ ತಗೊಳ್ಳಿ, ಏನು ಸಮಸ್ಯೆ ಇಲ್ಲ. ತಗೊಂಡು ಹಾಲು, ನಾಟಿ ಹಸುವಿನ ಹಾಲು ಸುತ್ತಮುತ್ತ ನೀವು ಕೇಳಿಸ್ಕೊಳ್ಳಿ, ಈಗೆಲ್ಲ ಕೆಮಿಕಲ್ ಹಾಲುಗಳು ಬರೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದನ್ನು ಮಕ್ಕಳಿಗೆ ಬಹಳಷ್ಟು ಕೊಡ್ತಾ ಇದ್ದೀರಾ. ಪಾಕೆಟ್ ಹಾಲುಗಳು ತಗೊಂಡೋಗೋದು, ಮಕ್ಕಳಿಗೆ ಕೊಡೋದು, ಅವುಗಳಲ್ಲಿ ಏನೇನು ಕೆಮಿಕಲ್ ಇದಾವೆ ಅಂತ ಯಾರಿಗೂ ಗೊತ್ತಿಲ್ಲ, ಆದರೂ ಕೊಡ್ತಾ ಇರ್ತೀರ.
ಆ ಹಾಲು ಕುಡಿಯೋದ್ರ ಬದಲು ಸುಮ್ಮನಿರೋದು ಮೇಲು. ಆದ್ದರಿಂದ ನಾನು ಹೇಳೋದೇನು ಅಂದರೆ, ನಾಟಿ ಹಸುವಿನ ಹಾಲು ತಗೊಳ್ಳಿ, ಅಥವಾ ನಿಮ್ಮ ಅಕ್ಕಪಕ್ಕ ಹಸುಗಳಿರ್ತವೆ, ಆ ಹಸುಗಳ ಹತ್ರಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಹೇಳಿದ್ರೆ ಅವರೇ ತಗೊಬಂದು ಕೊಡ್ತಾರೆ, ಅಥವಾ ನೀವೇ ತಗೊಬನ್ನಿ. ಆ ಥರ ಡೈರೆಕ್ಟ್ ಹಾಲು ತಗೊಳ್ಳಿ. ಪಾಕೆಟ್ ಹಾಲು ದಯವಿಟ್ಟು ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಬಳಸೋಕೆ ಹೋಗಬೇಡಿ. ಆ ಹಾಲು ತಗೊಬಂದು ಮ್ಯಾಕ್ಸಿಮಮ್ ಇದು ಮೂರು ಕೆ ಜಿ ಇತ್ತು ಅಂದ್ಕೊಳ್ಳಿ. ಅಶ್ವಗಂಧ, ಶತಾವರಿ, ಕಪಿ ಕಚ್ಚು ಬೀಜ ಇವು ಮೂರು ಒಂದೊಂದು ಕೆ ಜಿ ಇದ್ದರೆ ಮೂರು ಕೆ ಜಿ ಆಯಿತು. ಹಾಲು ಒಂದು ಐದು ಲೀಟ್ರ್ ತಗೊಳ್ಳಿ. ತಗೊಂಡು ಅದ್ರೊಳಕ್ಕೆ ಹಾಕ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆ, ಅಲ್ಯೂಮಿನಿಯಂ ಪಾತ್ರೆ ಯಾರು ಬಳಸೋಕೆ ಹೋಗಬೇಡಿ. ಅಲ್ಯೂಮಿನಿಯಂ ಪಾತ್ರೆ ಬಳಸಿದಷ್ಟು ನಿಮಗೆ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಇರ್ತವೆ. ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆ ತಗೊಳ್ಳಿ, ಅದನ್ನು ಸಣ್ಣ ಉರಿಲಿ ಇಟ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಡಿ. ಬೆಳಗ್ಗಿಂದ ಸಾಯಂಕಾಲದ ಗಂಟೆ ಆಗಲಿ ಆವಾಗ ಆವಾಗ ತಿರುಗಿಸ್ತಾ ಇರಿ ಸಾಕು. ಏನೋ ಸಣ್ಣ ಉರಿಲಿ ಉರಿತಾ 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 ಏನಾಗುತ್ತೆ ಅಂದರೆ ಈ ಹಾಲು ಪ್ರತಿಯೊಂದು ಸೇರಿ ಈ ಗಡ್ಡೆಗಳಿಗೆ ಒಳ್ಳೆ ಶುದ್ಧಿ ಆಗ್ತದೆ. ಶುದ್ಧಿ ಆದ ಮತ್ತು ಇದಕ್ಕೆ ಬ ಬಲಿಷ್ಠ ಈ ಪೌಷ್ಟಿಕಾಂಶಗಳನ್ನ ಆ ಮೂಲಿಕೆಗಳಲ್ಲಿ ಸೇರ್ಕೊಂತದೆ. ಆವಾಗ ಅದನ್ನು ತೆಗೆದು ಬಿಸಿಲಿಗೆ ಒಣಗಿಸಿ, ಮೂರು ದಿನ ನಾಲ್ಕು ದಿನ ಒಣಗಿಸಿ. ಈ ರೀತಿ ನಿಮ್ಗೆ ಆಗೋಂಗಿದ್ರೆ ಒಂದೇ ಸತಿ ಅಥವಾ ಎರಡು ಸರಿ, ಮೂರು ಸರಿ, ನಾಲ್ಕು ಸರಿ, ಐದು ಸರಿ ಗಂಟ ಮಾಡಿದ್ರೆ ಇನ್ನೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಇದನ್ನೇನು ಮಾಡ್ತೀರ ಅಂದರೆ ಒಣಗಿಸ್ಕೊಳ್ಳಿ. ಒಣಗಿಸ್ಬಿಟ್ಟು ಚೂರ್ಣ ಮಾಡಿ. ಹಾಲು ಭಾವನೆ ಬಂದು ಮೂರು ಸರಿ ಐದು ಸರಿ ಕೊಟ್ಟರು ನಿಮ್ಗೆ ಒಳ್ಳೆಯದು. ನಿಮಗೆ ಬಲಿಷ್ಠವಾಗಿ ಬೇಕು ಅಂದರೆ ಐದು ಸತಿ ಹಾಲು ಭಾವನೆ ಕೊಡಿ. ಹಾಲಲ್ಲಿ ಬೇಯಿಸಿ ಒಣಗಿಸಿ, ಬೇಯಿಸಿ ಒಣಗಿಸಿ, ಈ ಥರ ಮಾಡಿ. ಆವಾಗ ಅದನ್ನು ತಗೊಂಡೋಗಿ ಒಣಗಿಸ್ಬಿಟ್ಟು ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ಹಾಲಿಗೆ ಒಂದು ಅರ್ಧ ಅರ್ಧ ಚಮಚೆಯಷ್ಟು ಸಕ್ಕರೆ ಬದಲು ಬೆಲ್ಲ ಬೆರೆಸ್ಕೊಳ್ಳಿ. ಬೆರೆಸ್ಕೊಂಡು ಪ್ರತಿನಿತ್ಯ ಸೇವನೆ ಮಾಡ್ತಾ ಬಂದರೆ ಊಟ ಆದ ನಂತರ ಬೆಳಗ್ಗೆ ಒಂದು ಸರಿ, ರಾತ್ರಿ ಒಂದು ಸರಿ ಸೇವನೆ ಮಾಡ್ತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಈ ಧಾತು ನಷ್ಟ ಏನಾಗಿದೆಯೋ ಪರಿಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳಿರ್ತವೆ, ಕಲಿಸ್ಕೊಡ್ತೀವಿ, ಬಳಸಿ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.